ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ ಬೆಂಗಳೂರು ಬುಲ್ಸ್ ಮತ್ತು ಹರಿಯಾಣ ಸ್ಟೀಲರ್ಸ್ ಗುರು. ನಮ್ಮ ಬೆಂಗಳೂರು ಬುಲ್ಸ್ ಇವತ್ತು ಕಡೆ ಪಂದ್ಯ ಆಡ್ತಾರೆ ಅಂತ ಹೇಳಬೇಕು. ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಅಂತ ಹೇಳ್ತೀನಿ. ಇವತ್ತು ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಫಸ್ಟ್ ಮ್ಯಾಚ್ ಎಲ್ಲ ಗೆಲ್ಲಿಲ್ಲ ಪಿ ಕೆ ಸೆಂಟರ್ನಲ್ಲಿ, ಇವತ್ತು ಫಸ್ಟ್ ಮ್ಯಾಚು ಕೂಡ ಗೆಲ್ಲಿಲ್ಲ ಈ ವರ್ಷ. ಲಾಸ್ಟ್ ಮ್ಯಾಚ್ ಎಲ್ಲ ಗೆದ್ದು ಸಿಹಿ ಸುದ್ದಿಯಿಂದ ಮುಗಿಸಿ ಅಂತ ಹೇಳ್ತೀನಿ ಗುರು. ಅಭಿಮಾನಿಗಳನ್ನ ಖುಷಿಯಿಂದ ಹೇಳ್ಕೊಂಡು ಹೇಳ್ತಾರೆ, ಏ ಗೆದ್ರು ಬಿಡು ಗುರು ನಮ್ಮ ಬೆಂಗಳೂರು ಬುಲ್ಸರು ಹಂಗೆ ಹಿಂಗೆ ಅಂತ ಹೇಳ್ಕೊಳ್ತಾರೆ. ಸೋಲ್ ಬೇಡಿ ಗುರು, ಚೆನ್ನಾಗಿ ಆಟ ಆಡಿ ಮತ್ತು ಸೇನ್ ತಸ್ಕೋಬೇಕು ಇವತ್ತು ಬೆಂಗಳೂರು ಬುಲ್ಸ್ ಅಂತ ಹೇಳ್ತೀನಿ ಗುರು. ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ ಮತ್ತು ಕಂಪ್ಯಾರಿಸನ್ ಯಾವ ರೀತಿ ಇದೆ ಎರಡು ತಂಡಗಳ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರಶ್ನೆ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಬೆಂಗಳೂರು ಬುಲ್ಸರು ಹರಿಯಾಣ ಸ್ಟೀಲರ್ಸ್ ಜೊತೆ ಸೇರಣ ತಿರ್ಸ್ಕೋಬೇಕು ಅಂತ ಹೇಳ್ತೀನಿ. ಲಾಸ್ಟ್ ಮ್ಯಾಚ್ ಸೋತಿದ್ದು ಅಂತ ಹೇಳಬೇಕು. ಈ ಸಿ ಕಡೆ ಪಂದ್ಯ ಬೆಂಗಳೂರು ಬುಲ್ಸರು ಯಾವ ರೀತಿ ಫಿನಿಶ್ ಮಾಡ್ತಾರೆ, ಯಾವ ರೀತಿ ಸ್ಟಾರ್ಟಿಂಗ್ಸ್ ಇಳಿಸ್ತಾರೆ ಅಂತ ತುಂಬಾ ಕುತೂಹಲ ಆಗಿದೆ ಅಂತ ಹೇಳಬೇಕು. ಹೊಸ ಸ್ಟಾರ್ಟಿಂಗ್ಸನ್ನು ಇಳಿಸಬೇಕು ಅಂತ ಹೇಳ್ತೀನಿ. ಎರಡು ತಂಡಗಳು ಪಿ ಕೆ ಇತಿಹಾಸದಲ್ಲಿ ಒಂಬತ್ತು ಬಾರಿ ಮುಖಾಮುಖಿ ಆಗಿದ್ದಾರೆ ಅಂತ ಹೇಳಬೇಕು. ಐದು ಬಾರಿ ಬೆಂಗಳೂರು ಬುಲ್ಸ್ ತಂಡ ಗೆದ್ದಿದೆ, ನಾಲ್ಕು ಬಾರಿ ಹರಿಯಾಣ ತಂಡ ಗೆದ್ದಿದೆ ಅಂತ ಹೇಳಬೇಕು. ಮತ್ತು ಒಂದು ಬಾರಿ ಕೂಡ ಟೈ ಆಗಿಲ್ಲ ಅಂತ ಹೇಳಬೇಕು. ಮತ್ತು ಬೆಂಗಳೂರು ಬುಲ್ಸ್ ಹೈಯೆಸ್ಟ್ ಸ್ಕೋರ್ ಬಂದು ನಲವತ್ತೊಂಬತ್ತು ಹರಿಯಾಣದ ಮೇಲೆ ಅಂತ ಹೇಳಬೇಕು. ಮತ್ತು ಹರಿಯಾಣದ ಹೈಯೆಸ್ಟ್ ಸ್ಕೋರ್ ಬಂದು ಮೂವತ್ತೆಂಟು ಬೆಂಗಳೂರು ಬುಲ್ಸ್ ಮೇಲೆ ಅಂತ ಹೇಳಬೇಕು. ಮತ್ತು ಬೆಂಗಳೂರು ಬುಲ್ಸ್ ಲೋಯೆಸ್ಟ್ ಸ್ಕೋರ್ ಇಪ್ಪತ್ತೇಳು ಮತ್ತು ಹರಿಯಾಣದ ಇಪ್ಪತ್ನಾಲ್ಕು ಅಂತ ಹೇಳಬೇಕು. ಎರಡು ತಂಡಗಳು ನಾಲ್ಕು ಬಾರಿ ಮುಖಾಮುಖಿ ಆದಾಗ ಈ ಪಿ ಕೆದಲ್ಲಿ ಲಾಸ್ಟ್ ನಾಲ್ಕು ಫೋರ್ ಮ್ಯಾಚ್ಗಳು ಅಂದರೆ ಬೆ ಹರಿಯಾಣ ತಂಡ ಎರಡು ಗೆದ್ದಿದೆ, ಬೆಂಗಳೂರು ಬುಲ್ಸ್ ತಂಡ ಎರಡು ಗೆದ್ದಿದೆ ಅಂತ ಹೇಳಬೇಕು. ಎರಡು ತಂಡಗಳು ಮುಖಾಮುಖಿ ಆ ರೀತಿ ಈಕ್ವಲ್ ಆಗಿ ಸಾಗ್ತಿದೆ ಅಂತ ಹೇಳಬೇಕು. ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಇದೆ ಅಂತ ಹೇಳಬೇಕು. ಬೆಂಗಳೂರು ಬುಲ್ಸ್ ಇವತ್ತು ಗೆಲ್ತು ಅಂತಾರೆ, ಅದೇ ರೆಕಾರ್ಡ್ನ ಕಂಟಿನ್ಯೂ ಮಾಡ್ಕೋಬೋದು ಅಂತ ಹೇಳ್ತೀನಿ. ಹರಿಯಾಣ ತಂಡ ಈ ವರ್ಷ ತುಂಬಾ ಬಲಿಷ್ಠವಾಗಿ ಕಾಣ್ತಿದೆ ಅಂತ ಹೇಳಬೇಕು. ಅವರ ಹೋಮ್ ಗ್ರೌಂಡಲ್ಲಿ ಅವ್ರನ್ನ ಎದುರಿಸಬೇಕು ಅಂತ ಹೇಳ್ತೀನಿ, ಅವ್ರನ್ನ ಸೋಲಿಸಬೇಕು ಅಂತ ಹೇಳ್ತೀನಿ. ನಾವು ಕೂಡ ಅವ್ರನ್ನ ಚೆನ್ನಾಗಿ ಸೋಲಿಸ್ತು ಅಂತಾರೆ. ಒಳ್ಳೆ ಮುಂದಿನ ವರ್ಷಕ್ಕೆ ಯಾವ ರೀತಿ ನಮ್ಮ ಟೀಮ್ ಇರುತ್ತೆ ಅಂತ ಸ್ವಲ್ಪ ಊಹೆ ಮಾಡ್ಕೋಬೋದು ಅಂತ ಹೇಳ್ತೀನಿ. ಯಾವ್ಯಾವ ಆಟಗಾರ ರಿಟರ್ನ್ ಮಾಡ್ಕೋಬೋದು ಅಂತ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಕುತೂಹಲ ಇರುತ್ತೆ ಅಂತ ಹೇಳ್ತೀನಿ ಗುರು. ನೀವಂತ ಕಮೆಂಟ್ ಮಾಡಿ ಬೆಂಗಳೂರು ಬುಲ್ಸ್ ಇವತ್ತು ಗೆಲ್ತಿರೋ ಅಂತ. ಸಿಗೋಣ ಎಷ್ಟು ಟಾಟಾ, ಬಾಯ್ ಬಂದು ನಮಸ್ಕಾರ. ಇನ್ನು ಮುಂದೆ I P L ಅವಸರು, ಆರ್ ಸಿ ಬಿ ಕಪ್ಪು, ಜೈ ಆರ್ ಸಿ ಬಿ ಕಪ್.